ಸರ್, ಈ ಡ್ರಗ್ ಪೆಡ್ಲರ್ಸ್ಗಳು ಯಾವಾಗ ಜೈಲಿಗೆ ಹೋಗ್ತಾರೆ ನೋಡಿ, ಅವ್ರಾಗ ಮತ್ತೂ ಡೇಂಜರಸ್ ಆಗ್ತಾರೆ ಅಂತ.
ಸರ್, ನಾನು ಎಕ್ಸಾಂಪಲ್ ಕೊಡ್ತೀನಿ ಕೇಳಿ, ನಾನು ಎಕ್ಸಾಂಪಲ್ ಕೊಡ್ತೀನಿ ಕೇಳಿ, ಇಲ್ಲಿ.
ಇವರೆಲ್ಲರನ್ನು ಒಂದೇ ಕಡೆಯಲ್ಲಿ ಹಾಕಿರ್ತಾರೆ, ಕನೆಕ್ಷನ್ ಬಿಲ್ಡಪ್ ಆಗತ್ತೆ ಅವ್ರಿಗೆ.
ಕಾರ್ತಿಕ್, ಜೈಲೇ ಏನಾಗಿದೆ ಹೇಳಿ
ನಮ್ಮ ಕೋರ್ಟ್ಗಳು ಅಲ್ಲ, ನಮ್ಮ ಕೋರ್ಟ್ಗಳು, ಮಾನ್ಯ ಕೋರ್ಟ್ಗಳು ನೋಡಿ, ಡ್ರಗ್ ಕೇಸ್ ನಡೆಸೋಕ್ಕೆ ಅಂತ ಕ್ವಾಂಟಿಟಿ ಆಧಾರದ ಮೇಲೆ ಕಮರ್ಷಿಯಲ್ ಕ್ವಾಂಟಿಟಿ ಇದ್ರೆ ಯಾವ ಕೋರ್ಟ್ಗೆ ಬರುತ್ತೆ, ನಾನ್ ಕಮರ್ಷಿಯಲ್ ಕ್ವಾಂಟಿಟಿ ಇದ್ರೆ ಯಾವ ಕೋರ್ಟಿಗೆ ಬರ್ತದೆ, ಕನ್ಸಂಪ್ಷನ್ ಮಾಡಿದ್ರೆ ಯಾವ ಕೋರ್ಟಿಗೆ ಬರಬೇಕು ಅಂತ ಕಾನೂನಲ್ಲಿ ಮೂರು ವಿಧವಾಗಿ ಶಿಕ್ಷೆ ಕೊಡೋಕ್ಕೆ ಅದು ಕಾನೂನಲ್ಲಿ ಅವಕಾಶ ಇದೆ.
ಎಸ್
ಸರ್? ಇದು ಈ ಸಿಗರೇಟು.
ಆದರೆ ನಮ್ಮ ಡ್ರಗ್ ಏನು NDPS ಕೋರ್ಟ್ಗಳು ಸಹ ತಮಗೆ ಗೊತ್ತಿಲ್ಲ, ಒಂದೊಂದು ಬೇಲ್ ಕೊಡಲಿಕ್ಕೆ ಮಿನಿಮಮ್ 1 ಲಕ್ಷ ಡಿಪಾಸಿಟ್ ಕೇಳ್ತಾರೆ, 1 ಲಕ್ಷ ದಂಡ ಹಾಕ್ತಾರೆ. ಆದರೆ ಆ 1 ಲಕ್ಷ ಕಟ್ಟಿ ಆಚೆ ಬರುವಂಥ ಮಾಫಿಯಾ ಗ್ಯಾಂಗು ನಮ್ಮ ನಾಗರಾಜ್ ಸರ್ ಹೇಳ್ದಂಗಿದೆ. ಯಾಕೆಂದ್ರೆ 1 ಲಕ್ಷ ಅವ್ನು ಕಟ್ಟಕ್ಕೆ ರೆಡಿ ಇರಲ್ಲ, ಅವ್ನು ಮಾಡೋ ಅವ್ನು ಬಾಸ್ ಇರ್ತಾನಲ್ಲ.
ಸರ್, ಈ ಕಾನ್ಸ್ಟಿಟ್ಯೂಷನ್ ಮಾಡುವಾಗ ಈ 1 ಲಕ್ಷ ಎಲ್ಲ ದೊಡ್ಡ ವಿಷಯ ಆಗಿತ್ತು ಸರ್, ಅವ್ರು ಹೇಳ್ದಂಗೆ.
ಹಾಂ, ಈಗ ನೋಡಿ, ಎಷ್ಟೋ ಜನ ಬೇಲ್ ಆಗಿದ್ರೂ ಸಹ ಬೇಲ್ಗೆ ಬಾಂಡ್ಗೆ ದುಡ್ಡು ಕಟ್ಟೋಕ್ಕೆ ಸಾಧ್ಯ ಆಗ್ದಿರಾ ಇವತ್ತು ಜನ ಕೋರ್ಟಲ್ಲೇ ಬಿದ್ದಿದ್ದಾರೆ.
ಈಗೆಲ್ಲ 1 ಲಕ್ಷ ಎಲ್ಲ ದೊಡ್ಡ ವಿಚಾರನ ಅಂತ.
ಇದು ಸಾರ್ವಜನಿಕರಿಗೆ ಗೊತ್ತಿಲ್ಲ. ನಾನಿಲ್ಲಿ ಕೇವಲ ಕಾಂಗ್ರೆಸ್ ಸರ್ಕಾರದ ವೈಫಲ್ಯ ಅಲ್ಲ, BJP ಸರ್ಕಾರದ ಏನು ವೈಫಲ್ಯ, ಎರಡೂ ಪಕ್ಷ ನೋಡಿ ಕಾನೂನು ಹೇಳುತ್ತೆ ಗೊತ್ತಾ, ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರಗಳಿಗೆ ಸೂಚನೆ ಕೊಡೋಕೆ ಅವಕಾಶ ಇದೆ. ಎಲ್ಲಿ ಸೂಚನೆ ಕೊಟ್ಟಿದ್ದಾರೆ BJP ಅವ್ರಿಗೆ? ಇಲ್ಲ.
ಹ್ಮ್
ಆದರೆ ರಾಜ್ಯ ಸರ್ಕಾರದವ್ರಿಗೆ ಇದ್ರ ಬಗ್ಗೆ ಕಾನೂನು ಅರಿವು ಮೂಡಿಸಿ, ಕಾನೂನು ಅರಿವಿಂದ ಈಗ ಪೋಕ್ಸೋ ಅಂತ ಬಂತು, ಪೋಕ್ಸೋ ಕಾಯ್ದೆ ಬಂತು.
ಹ್ಮ್
ಅದು ಹೆಣ್ಮಕ್ಳ ವಿರುದ್ಧ ಯಾರು ಲೈಂಗಿಕ ದೌರ್ಜನ್ಯ ಮಾಡ್ತಾರೆ ಮೈನರ್ ಹೆಣ್ಮಕ್ಳ ವಿರುದ್ಧ, ಅದು ತುಂಬ ಚೆನ್ನಾಗಿ ಈಗ ಪೇಪರ್ಗಳಲ್ಲಿ ಮಾಧ್ಯಮ ಮುಖಾಂತರ ಪ್ರಸಾರ ಆಗ್ತಿದೆ.
ಹ್ಮ್
ಜನಗಳು ಸ್ವಲ್ಪ ಅರಿವು ಬಂದಿದೆ, ಕೇಸ್ ಕಮ್ಮಿ ಆಗಿದೆ. ನಾನು ಹಿಂಗೆ ನಿನ್ನೆ ಮಲ್ಲೇಶ್ವರಂ ಪೊಲೀಸ್ ಸ್ಟೇಷನಲ್ಲಿ, ಶೇಷಾದ್ರಿಪುರಂ ಪೊಲೀಸ್ ಸ್ಟೇಷನ್ ಕೇಳಿದೆ, ಎಷ್ಟು ಕೇಸ್ ರಿಜಿಸ್ಟರ್ ಆಗಿದೆ ಅಂದರೆ ಇನ್ನೂ 3 ನಂಬರ್ ದಾಟಿಲ್ಲ ಅಲ್ಲಿ. ಹೌದು, ಸಮಾಜ ಸುಧಾರಣೆ ಆಗ್ತಿದೆ. ಆದರೆ ಈ ಡ್ರಗ್ಸ್ ಅನ್ನೋದು ಒಂದು ಇದೆಯಲ್ಲ ಮಾಫಿಯಾ, ಇದು ಇವಾಗ ನೋಡಿ ಪೋಕ್ಸೋ ಕೇಸ್ ಆಗಲಿ, ಯಾರು ಅತ್ಯಾಚಾರ ಪ್ರಕರಣಗಳು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇಲ್ಲ. ಇದು ಇದೆಯಲ್ಲ, ಇದು ಅಂತಾರಾಷ್ಟ್ರೀಯ ರಾಷ್ಟ್ರೀಯ ವಹಿವಾಟಿನ ಒಂದು ಮಾರುಕಟ್ಟೆ ಬೆಂಗಳೂರು ಆಗ್ತಾ ಇದೆ. ಇದು ಕೇಂದ್ರ ಸರ್ಕಾರದ ಜವಾಬ್ದಾರಿ ಇದೆ. ಈಗ ಕೇಂದ್ರ ಸರ್ಕಾರದ ಏರೋಡ್ರಮ್ಗಳು, ಏರೋಪ್ಲೇನ್ ಡಿಪಾರ್ಟ್ಮೆಂಟ್ಸು, ಯಾವ ವಿದೇಶಾಂಗ ಇಲಾಖೆ ಯಾರಿಗೆ ಬರ್ತವೆ?
ಹ್ಮ್ yes
ಇದೆಲ್ಲ ನೋಡೋದು ಯಾರು? ಇದು ನಂದೇನು ತಪ್ಪಿಲ್ಲ, ಗೃಹ ಮಂತ್ರಿ ಮಾತಾಡೋಕ್ಕೆ ಬರಲ್ಲ, ಗೃಹ ಮಂತ್ರಿಗೆ ಆನ್ಸರ್ ಕೊಡೋದು ಹೇಳ್ತೀರಲ್ಲ ನೀವು. ಕೇಂದ್ರ ಸರ್ಕಾರನ ರಾಜ್ಯ ಸರ್ಕಾರ ಎರಡೂ ಸೇರಿ ಈ ಡ್ರಗ್ಸ್ನ ಒಂದು ಅಬ್ಯೂಸ್ನ, ಕಲ್ಟಿವೇಷನ್ನ, ಕನ್ಸಂಪ್ಷನ್ನ, ಸೇಲ, ಪ್ರೊಡಕ್ಷನ್ನ ದಾಸ್ತಾನು ಮಾಡೋದನ್ನ ನಿಲ್ಲಿಸಬೇಕು ಅಂತ ಇದೆ. ನೀವು ರಾಜಕೀಯ ಉದ್ದೇಶಕ್ಕೋಸ್ಕರ ನೀವು 1600 ಜನ ಡ್ರಗ್ ಪೆಡ್ಲರ್ಸ್ನ ಅದ್ರ ಆಚೆ ಬಿಟ್ಟಿದ್ದೀರಾ. ನೀವು ರಾಜಕೀಯ ಉದ್ದೇಶಕ್ಕೋಸ್ಕರ 2000 3000 ಟನ್ ಬರೋದನ್ನ ಏರೋಪ್ಲೇನ್ ಒಳಗಡೆ ಬರ್ತದೆ. 2000 3000 ಟನ್ ಏನು ದೇವ್ರ ಮೇಲೆ ಎಸಿತಾನ ಸರ್ ನಿಮಗೆ? ಇಲ್ಲ ಪಕ್ಷಿಗಳು ತೊಗೊಂಬತ್ತಾವ? ಇದೆಲ್ಲ ರಾಜಕೀಯ ಕೆಸರ ಚಾಟ. ಜನಗಳಿಗೆ ರಾಜಕೀಯ ಮಾಡಿ ತೋರಿಸ್ಬೇಕು, ಜನಗಳಿಗೆ ಕಾನೂನು ಅರಿವು ಮೂಡಿಸ್ಬಾರ್ದು, ಜನಗಳು ಕಾನೂನು ಲಾ ಆ್ಯಂಡ್ ಆರ್ಡ್ರು ಜಾರಿ ತರಬಾರ್ದು. ನಿಮಗೇನು, ನಿಮಗೆ ಧರ್ಮಸ್ಥಳದ case ಬೇಕು, ನಿಮಗೆ drugs case ಬೇಡ, ನಿಮಗೆ ಧರ್ಮಸ್ಥಳದ ಕೇಸ್ ಬೇಕು ನಿಮಗೆ.
yes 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 ನಾನು ಅದು ಅವ್ರ ಹತ್ರ ಮಾತಾಡಿಸ್ತೇನೆ.
ಆದರೆ ನೋಡಿ, ಆದರೆ ಜನಗಳು ಅರಿವು ಮೂಡಿಸ್ಕೋಬೇಕಾದ್ರೆ, ತಮ್ಮ ಮಕ್ಕಳು ವಿದ್ಯಾವಂತರು ಆಗಬೇಕಾದ್ರೆ ಅವರಿಗೆ ಪೇರೆಂಟ್ಸ್ಗೆ ಜವಾಬ್ದಾರಿ ಬರಬೇಕು.
ಸೊ
ಪೇರೆಂಟ್ಸು ಆದಷ್ಟು ಜನ ಮಕ್ಕಳ ಯೂತ್ಸ್ನ ಈ ಡ್ರಗ್ ಅಡಿಕ್ಟ್ ಆಗದ ರೀತಿಯಲ್ಲಿ, ಆ ಡ್ರಗ್ ಪೆಡ್ಲಿಂಗ್ ಮಾಡಿದ ರೀತಿಯಲ್ಲಿ ಮಾಡೋಕ್ಕೆ ಅವಕಾಶ. ಯಾಕೆಂದರೆ ಸರ್ಕಾರಗಳು ವೈಫಲ್ಯ ಆಗೋಗಿದ್ದಾವೆ. ಸರ್ಕಾರ ವೈಫಲ್ಯ ಆಗಿರೋದಕ್ಕೆ ಎರಡು ಸರ್ಕಾರಗಳ ಮಧ್ಯೆ ಇಷ್ಟೆಲ್ಲ ಕಿಚ್ಚಾಟ ನಡೀತಿದೆ ಬಿಟ್ಟರೆ ಸಾಮಾಜಿಕ ಅಭಿವೃದ್ಧಿ ಯಾವುದೂ ಮಾಡ್ತಿಲ್ಲ. ನಂದು ಅಜೆಂಡಾ, ನಂದೇನು, ನಂದು ಯಾವುದೋ ನೀರು ಕೊಡ್ತೀನಿ, ನಂದು ಯಾವುದೋ
ಹ್ಮ್ ಹ್ಮ್
ಯಾವುದು ಕೊಟ್ಟಿಲ್ಲ ಸರ್,
ಅಕ್ಕಿ ಕೊಡ್ತೀನಿ ಅಂತ
ಎಸ್
ಗ್ಯಾರಂಟಿನೂ ಸರಿಯಾಗಿ ಬಂದಿಲ್ಲ
ಅದು ಬಿಡಿ. ನೀವು ಅದೇ ಮಾಡಿದ್ದೀರಾ, ಏನು ಅವರೇ ಮಾಡಿಲ್ಲ, ಎಲ್ಲರೂ ಅದೇ ಮತ್ತೆ.
ಸರ್. ನಾವು ವಿರೋಧ ಪಕ್ಷದಲ್ಲಿ ಇದ್ದೀವಿ ಸರ್, ಒಪ್ಕೊಳ್ತೀವಿ ನಾವು.
ಅಯ್ಯೋ ನೀವು ಬಿಡಿ, ಅದು ಬೇಡ ನಿಮ್ಮ ಕತೆ.
ಎಸ್
ಆಯ್ತು, ನಮ್ಮಿಂದ
ನಿಮ್ದೆಲ್ಲ ಜನ ನೋಡಿದ್ದಾರೆ,
ಅಲ್ಲ,
ತಪ್ಪಾಗಿದೆ, ವಿರೋಧ ಪಕ್ಷದಲ್ಲಿ ಇದ್ರೆ ಈಗ ನಾವು
ನಿಮ್ಮ ಜನ ನೋಡಿದ್ದಾರೆ ಬಿಡಿ.
ನಾನೀಗ ಅವ್ರ
ಸುಮ್ಮನೆ ಇರಕ್ ಬಿಡಲ್ಲ ಅವರಿಗೆ.
ನೋಡಿ,
ಹತ್ರ ಉತ್ತರವನ್ನು ಪಡ್ಕೊಳ್ತೀನಿ.
ವಿರೋಧ ಪಕ್ಷದಲ್ಲಿ
ನಾನು ಹೇಳ್ತೀನಿ ಕೇಳಿ.
ಹಾ
ಈಗ ಸ್ಕೂಲ್, ಈಗ ನಮಗೆ ಯಾವೊಂದೋ ಒಬ್ಬ ಸ್ಟೋರಿ ಓದುವಂಥ ಸ್ಕೂಲಲ್ಲಿ ಏನು ಮೋರಲ್ ಸ್ಟೋರಿ ಇರ್ತಾರಲ್ಲ, ಐಶ್ವರ್ಯ ಇದೋದು, ಟೆಂಡೂಲ್ಕರ್ದು ಓದು ಅಂತ, ಅದನ್ನು ಕಮ್ಮಿ ಮಾಡಿ.
ರಚನಾತ್ಮಕ ವಿರೋಧ ಪಕ್ಷದಲ್ಲಿ ಇದ್ಕೊಂಡು ಅವ್ರಿಗೆ ಸುಮ್ಮನೆ ಇರಕ್ ಬಿಡಲ್ಲ ನಾವು.
ಹ್ಮ್
ಇಂಥ ಸಬ್ಜೆಕ್ಟ್ಗಳು ಏನು ಮೋರಲ್ ಸೈನ್ಸು ಎಲ್ಲ ಇತ್ತಲ್ಲ, ಈಗ ಸರ್ಕಾರಕ್ಕೆ ಮೋರಲ್ ಇಲ್ಲ, ಇನ್ನು ಪುಸ್ತಕದಲ್ಲಿ ಮೋರಲ್ ಇರ್ತದಾ? ಬಿಟ್ಬಿಡಿ. ಔರಂಗಜೇಬ್ ಓದೋದು ಬಿಟ್ಬಿಡಿ, ನಮ್ಗೆ ಔರಂಗಜೇಬು ಏನು ಬೇಡ. ಔರಂಗಜೇಬ್ ಓದಿದ ಕಲಿಯೋದು ಅಷ್ಟಾಗ ನಮ್ಮ ಮಕ್ಕಳೇನು ಕಲಿಬೇಕಂದ್ರೆ, ನೋಡಮ್ಮ ಇಂಥ ಕಾನೂನಿದೆ, ಇದು ಪ್ರಾಹಿಬಿಟೆಡ್ ವಸ್ತುಗಳು ಇವೆಲ್ಲ, ಇದನ್ನು ಕನ್ಸ್ಯೂಮ್ ಮಾಡಿದ್ರೆ ನಮಗೆ ಶಿಕ್ಷೆ ಆಗುತ್ತೆ. ಫಸ್ಟ್ ಆಫ್ ಆಲು ಕನ್ಸ್ಯೂಮ್ ಮಾಡೋ ಶಿಕ್ಷೆ ಆಗುತ್ತೆ, ಮಾರಾಟಕ್ಕೆ ಇದು ಮಾಡೋ ಶಿಕ್ಷೆ ಆಗುತ್ತೆ. ಆವಾಗ ಮಕ್ಕಳು ಅರಿವು ಬರ್ತದೆ. ಔರಂಗಜೇಬ್ ಕೆಳಗಡೆ ನಮಗೇನಾಗಬೇಕಾಗಿದೆ?
ಹ್ಮ್
ನಮಗೆ ಭಾರತ ಸಂವಿಧಾನ ಬೇಕು. ಭಾರತ ಸಂವಿಧಾನ ಕೆಳಗಡೆ ಎಲ್ಲ ಧರ್ಮ, ಎಲ್ಲ ಜಾತಿ, ಎಲ್ಲ ಪ್ರದೇಶಗಳಿಗೂ ಕಾನೂನಿದೆ, ಅದನ್ನು ಜಾರಿಗೊಳಿಸಿ.
yes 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 sir, ನಾನು ನಿಮ್ಮ ಹತ್ರ ಉತ್ತರ ಪಡ್ಕೊಳ್ತೇನೆ. ಅವರು ರಾಜಕಾರಣಿಯಾಗಿ ನಾನು ನೋಡಿದ ಹಾಗೆ ಚಿತ್ರನಟರಿಗೆ ದೊಡ್ಡ ಮಟ್ಟದ ಅಭಿಮಾನಿಗಳಿರ್ತಾರೆ.
ಹೌದು.
ಆ ಚಿತ್ರಗಳನ್ನ ಬ್ಯಾನ್ ಮಾಡೋಕೆ ಅಥವಾ ಆ ಚಿತ್ರಗಳ ಬಗ್ಗೆ ಆ ರೀತಿ ಮಾಡಬೇಡಿ ಅಂತ ಹೇಳುವುದಕ್ಕೆ ಭಯ ಆಗುತ್ತೆ,
ಯಾರಿಗೆ ಭಯ ಆಗುತ್ತೆ? ಸರ್ಕಾರಕ್ಕೆ ಭಯ ಆಗುತ್ತೆ ನೋಡಿ.
ಸರ್ಕಾರಕ್ಕೆ ಭಯ ಆಗುತ್ತೆ. ಇಲ್ಲದೇ ಇದ್ರೆ ಯಾಕೆ ಈಗ ಕನ್ನಡದ ಇತ್ತೀಚೆಗಿನ ಚಿತ್ರಗಳು ಏನಿದೆ ನೋಡಿ ಸರ್, ಎಲ್ಲ ಚಿತ್ರಗಳಲ್ಲೂ ಇದೆ, ಈ ಹೀರೋ ಬಾಯಲ್ಲಿ ಸಿಗರೇಟ್ ಇಲ್ಲದೆ ಇದ್ರೆ ಅವ್ನು ಹೀರೋನೇ ಅಲ್ಲ ಅಂತ ಹೇಳಿ ಅದಕ್ಕೆಲ್ಲ ಕಡಿವಾಣ ಹಾಕುವವರು ಯಾರು?
ನೋಡಿ, ನಾನು ಅದೇ ಸರ್ ನಾನು ಹೇಳ್ತಾ ಇರೋದು ನೋಡಿ.
ಈಗೆಲ್ಲ ಡ್ರಗ್ಸು, ಮೊದಲು ಸಿಗರೇಟ್, ಈಗ ಡ್ರಗ್ಸು.
ಇಲ್ಲ, ಒಂದು 2 ನಿಮಿಷ ಮೊದಲನೇದು ಇವರಿಬ್ಬರದ್ದು ಕ್ವಶನ್ ಒಂದು ಆನ್ಸರ್ ಮಾಡ್ತೀನಿ ನೋಡಿ. ನನಗೆ ಕಾನೂನು ತಜ್ಞರು ಇವರಿದ್ದಾರೆ, ಅವರು ಆಪೋಸಿಷನ್ ಅವರು ಹೇಳಬೇಕು. 1600 ಜನ ಪೆಡ್ಲರ್ಸ್ನ ಬಿಟ್ಬಿಟ್ರು ಸರ್ಕಾರ ಅಂದರೆ ಇದು ಮಾಹಿತಿ ಕೊರತೆನೋ ಅಥವಾ ಇವ್ರಿಗೆ ಗೊತ್ತಿಲ್ವೇನೋ ಗೊತ್ತಿಲ್ಲ.
ಯಾರಿಗ್ ಮಾಹಿತಿ ಕೊರತೆ?
ಅಲ್ಲ ರೀ, 1600 ಜನನ ಸರ್ಕಾರ ಬಿಟ್ಬಿಡ್ತದಾ?
ಯಾರಿಗ್ ಮಾಹಿತಿ ಕೊರತೆ? ಇಲ್ಲಿ ಮೀಡಿಯಾ ಇದ್ದಾರೆ. 1600 ಜನನ ನಾನು ನೋಡಿ, ನಾನು ಇಲ್ಲಿ ವಕ್ತಾರರಾಗಿ ಒಂದೊಂದು ವರ್ಡ್ ಹಾಕಿರೋದನ್ನ 1600 ಜನ ಪೆಡ್ಲರ್ ಅಂತ
ನೋಡಿ ಮೇಡಮ್, ನೋಡಿ ಸರ್,
ಬೇಲ್ ತಗೊಂಡು ಬಂದಿರ್ತಾರೆ.
ನಾನು ಹೇಳಿಲ್ಲ, ಕ್ರಿಮಿನಲ್ಸ್ ಗಳನ್ನ
ಎಸ್
ನೀವು ನೋಡಿ, ನೀವು ನಾನು ನಿಮ್ಗಿಂತ
ಆಚೆ ಬಿಟ್ಟಿದ್ದಾರೆ.
ಎಸ್
ಚೆನ್ನಾಗಿ ಕಿರ್ಚಿ, ನಿಮಗೂ ಗೊತ್ತು ಮಾತಾಡೋದು.
ದಯವಿಟ್ಟು ನೀವು ನಮ್ಮ ಕಾನೂನು ಮಾಹಿತಿ ಯಾರಿಗ್ರಿ ಕೊರತೆ?
ರೇ, ನೀವು ಸುಮ್ಮನೆ ಕುತ್ಕೊಳ್ರಿ ರೀ.
ಯಾರಿಗ್ ಕೊರತೆ?
ಯಾರು ನೀವು? ನಿಮ್ಗೆ ನಾವು ಹೇಳ್ತಾ ಇಲ್ವ ನಾನು?
ಯಾರಿಗ್ರಿ ಕೊರತೆ ಇದೆ? ನೀವು ನೋಡಿ ಮಾತಾಡುವ ಎಚ್ಚರಿಸ್ಕೊಂಡ್ ಮಾಡಿ.
ಸರ್ಕಾರ ಏನಕ್ಕೆ ಕೊಟ್ಬಿಟ್ಟಿದ್ಯಾ ಅದು ಬಂದ್ಬಿಟ್ಟು ಹೋಗಪ್ಪ ಹೊರಗಡೆ ಪೆಡ್ಲರ್ ಮಾಡು ಅಂತ?
ವಕ್ತಾರಳೆ 1600 ಜನ ಆಚೆ ಬಿಟ್ಟಿದ್ರೆ
ಅಲ್ಲ ಮೇಡಮ್
ನಿಮ್ಗೇನು
ಕೊರತೆ ಅಂತೀರಾ?
ನಾನು
ಮಾಹಿತಿ ಕೊರತೆ ನೀವು
ಕಾನೂನು ಮಾಹಿತಿನೂ ಇಲ್ಲ, ಕನಿಷ್ಠ ಜ್ಞಾನನೇ
ಮಾತಾಡ್ತೇನೆ, ನಿಮ್ಮ ಹತ್ರ ಮಾತಾಡ್ತೀನಿ.
ಸುಮ್ಮನಿರಕ್ಕಾಗಲ್ಲ ರೀ.
ಇಲ್ಲ.
ಸೊ ಬಹುಶಃ
BJP ನೀವು ಹೆಂಗೆ ಗೊತ್ತಾ?
1600 ಜನ ಆಚೆ ಕೊಟ್ಟಿದ್ದಕ್ಕೆ
PFI
ನೀವು
ನಾನು ಡೀಟೇಲ್ ಕೊಡ್ತೀನಿ.
ನ ಸರ್ಕಾರ ಬಿಟ್ಟಿದ್ದು,
ಕನಿಷ್ಠ ಜ್ಞಾನ ಇಲ್ದೇ ಇರೋ
ಮಾಹಿತಿ ಕೊರತೆ ಅಂತ ಹೆಂಗ್ರಿ
ಇದನ್ನ
ವ್ಯಕ್ತಿಗಳು ನೀವು.
ಹೇಳ್ತೀರಾ? ಹೆಂಗ್ರಿ ಹೇಳ್ತೀರಾ ಮಾಹಿತಿ ಕೊರತೆ?
ನೀವಿರೋವರೆಗೂ ನಾವು ಸರ್ಕಾರದಲ್ಲಿ ಇರ್ತೀವಿ ಮೇಡಮ್.
ಬೇಲ್ ತಗೊಂಡು ಸಹ ಹೊರಗೆ ಬರುವ ಚಾನ್ಸಸ್ಗಳೇ ಹೆಚ್ಚಿರುತ್ತೆ.
ಮಾಹಿತಿ ಕೊರತೆ ಅಂತ ಹೆಂಗ್ ಹೇಳ್ತೀರಾ ನೀವು?
ಅರೇ ಏನು ಇವ್ರೇನು ಸರ್, ಇವಾಗ ಹೇಳ್ತೀನಿ ನೋಡಿ, 1600 ಜನಕ್ಕೆ ಸಿದ್ದರಾಮಯ್ಯ ಅವರು DK ಸಾಹೇಬರು ಬಂದ್ಬಿಟ್ಟು ಹೋಗ್ರಪ್ಪ ಹೊರಗಡೆ ಅಂತ ಬಿಟ್ಬಿಡ್ತಾರಾ?
ಮಾಹಿತಿ ಕೊರತೆ ನಿಮಗಿದೆ, ಓದ್ಕೊಂಡು ಬನ್ನಿ. 1600 ಜನ ಕ್ರಿಮಿನಲ್ ಆಚೆ ಬಂದಿದ್ದು ನಿಮ್ಗೆ ಗೊತ್ತಿಲ್ವಾ?
ಏನು ಮಾತಾಡ್ತೀರಾ ನೀವು?
ಅಯ್ಯೋ, ಇವ್ರಿಗೆ ನಿಮ್ಗಾದ್ರೂ ಹೇಳ್ರಿ ಕಾರ್ತಿಕ್, ನೀವಾದ್ರೂ ಹೇಳ್ಬೇಕಿದನ್ನ.
ರೇ, ಬೇಲ್ ತಗೊಳ್ಳೋ ಆಪ್ಷನ್ ಇರುತ್ತೆ ಸಾಕ ಮೇಡಮ್,
1600 ಜನ ಆಚೆ ಬಿಟ್ಟಿರೋದು ಅವ್ರಿಗೆ
ಅದು PFIನ ಕೆಲವು
ಎಲ್ಲ ರಾಜಕಾರಣ ಮಾಡಬೇಡಿ ನೀವು. ರೇ,
ರಾಜಕಾರಣ ಮಾಡ್ತಾ ಇಲ್ಲ ನಾನು,
ಸಂಘಟನೆಗಳಿಂದ.
ಹೇಳ್ತೀನಿ ಕೇಳಿ, ಕಾನೂನು
ಎಸ್,
ದಯವಿಟ್ಟು ರಾಜಕಾರಣ ಮಾಡ್ತಾ ಇಲ್ಲ.
ತನ್ನ ಕೆಲಸ ಮಾಡೇ ಮಾಡ್ತದೆ.
1600 ಜನ ಕ್ರಿಮಿನಲ್ಸ್ ಆಚೆ ಬಿಟ್ಟದ್ದು ಹೌದಾ ಇಲ್ವಾ, ಸರಿಯಾ ತಪ್ಪು ಒಂದು ಮುಂದೆ ಹೋಗಿ.
ಏನು ಸರ್ಕಾರ ಬಿಟ್ಟಿದೆ ರೀ, ಸರ್ಕಾರ
ಕಾರ್ತಿಕ್ ಅದು
ಇಲ್ಲೇ
ಬಿಡುತ್ತೇನ್ರಿ
ಮಾತಾಡಿ ಮುಂದೆ ಹೋಗ್ಲಿ.
ಅಲ್ಲ, ನಾನು
ರೇ,
ಅವ್ರು ನಂಗೆ
ಹೇಳ್ತೇನೆ,
ಸರ್ಕಾರ
ಮಾಹಿತಿ ಕೊರತೆ ಅಂತ ಹೇಳಿದ್ರು,
PFI ಈ ನಿಷೇಧಿತ ಕೆಲವು ಸಂಘಟನೆಗಳಿಂದ ಕ್ರಿಮಿನಲ್ ಕೇಸ್ಗಳೇನಿತ್ತು ಅದನ್ನ ಸರ್ಕಾರ ಅವರ ಮೇಲೆ
ಬಿಡುತ್ತೇನ್ರಿ?
ವಜಾ ಮಾಡಿದೆ, ಅದನ್ನ
ಹಿಂಪಡೆಯುವಂತ, ವಜಾ
ಹೌದು ರೀ, ನಾನು
ಹೇಳಿ ಅವರಿಗೆ.
ಮಾಡುವಂತ ಕೆಲಸವನ್ನ ಮಾಡ್ತು.
ಹೇಳ್ತೀನಿ ಕೇಳಿಲ್ಲ,
ಇಲ್ಲಿ ಲಾಯರ್ ಇದ್ದಾರೆ, ಇವರು ಇದ್ದಾರೆ,
ಆದ
ಇವರಿದ್ದಾಗಲೂ ಕೂಡ ಸಂಘ ಪರಿವಾರಗಳು ಬಹಳಷ್ಟು ಜನ ಮಾಡಿದಾಗ ಅವ್ರ ಕೇಸ್ನ ವಜಾ ಮಾಡಿದೆ.
ಪೊಲೀಸ್ ಅಧಿಕಾರಿ ಇದ್ದಾರೆ, ನೋಡಿ ವೀವರ್ಸ್ ನೋಡ್ತಾ ಇದ್ದಾರೆ. ತಪ್ಪು ಅಭಿಪ್ರಾಯ ಹೋಗ್ಬಾರ್ದು, ನಾನು ಸುಳ್ಳು ಲೆಕ್ಕ ಕೊಟ್ಟಿದ್ದೀನಿ ಅಂತ.
ನನ್ನ ಮೇಲೂ ಕೂಡ ಇವಾಗ ಇದ್ರ ಮೇಲೆ ಕೇಸ್ ಇದೆ, ನಾನು PCM case ನನ್ನ ಮೇಲೂ ಇದೆ. ನಮ್ಮ ಸರ್ಕಾರ ಬಂದು 2 ವರ್ಷ ಆಗಿದೆ, ನಿಮ್ಗೆ ವಜಾ ಮಾಡಿಬಿಟ್ರಾ? ಸಿ, ಕಾನೂನು ತಜ್ಞರು ಇಲ್ಲಿದ್ದಾರೆ, ಕಾನೂನು ತಜ್ಞರು ಇದ್ದಾರೆ.
ಅಯ್ಯಯ್ಯೋ, PCM case ನೀವು 40% ಅಂತ ಹೇಳಿ ನೀವು ಪ್ರೂಫ್ ಮಾಡ್ಬೇಕ್ರಿ.
ಕಾನೂನು ಕೆಲವೊಂದು ಕ್ರಮಗಳಿತ್ತೆ. ಏನು ಸರ್, ಕಾನೂನು ಕ್ರಮಗಳಿರ್ತವೆ.
ಅಧಿಕಾರ ನಿಮ್ಮ ಹತ್ರ ಇದೆ. ಈಗ
ಅಲ್ಲಿ ಆಪ್ಷನ್ ಇದ್ದರೆ ಅದ್ರಲ್ಲಿ ಏನಾದ್ರು ಒಂದು ಅದಕ್ಕೇನಂತಾರೆ, ಅದಕ್ಕೇನಾದ್ರು ಇದಿತ್ತಂದರೆ ಸಾಧ್ಯತೆಗಳಿದ್ರೆ ಅವರು ಬೇಲ್ ತೊಗೊಳ್ಳೋದು ಮತ್ತೊಂದು ತೊಗೊಳ್ಳೋದು ಸರ್ಕಾರ ಏನು
ಅಲ್ಲ, ಸರ್ಕಾರ ಕೇಸ್ ವಾಪಸ್ ತಗೋಬೋದು, ಸರ್ಕಾರ ಕೇಸ್ ವಿತ್ಡ್ರಾ ಮಾಡ್ಬೋದು.
ಕೇಸ್ ವಾಪಸ್ ತಗೊಂಡಿದ್ದೇ ಇಲ್ಲ ಅಂತ
ಆಯ್ತಾ? ನೀವು ಎಲ್ಲಾನು
ಹಾಂ
ಇದಾರಲ್ಲ ಅವರು,
ನೀವು
ಕೇಸ್ ತಗೊಂಡಿದೆ,
ಅದನ್ನು ಒಪ್ಕೊಂಡು
ಡ್ರಗ್
ಹಾಂ ವಾಪಸ್ ತಗೊಂಡಿದ್ದಾರೆ.
ಮುಂದೆ ಹೋಗ್ಲಿ. ತಗೊಂಡಿದೆ
ಅವರು ತಗೊಂಡಿದೆ
ಪ್ಲೇಡರ್ಗಳೆಲ್ಲ ಬಂದ್ಬಿಟ್ಟು
ಹೌದೊಂದು ಒಪ್ಕೊಂಡು ಹೋಗ್ಲಿ.
ನಿಷೇಧಿತ
ರೇ ಹೇಳಿ ಕೇಳ್ರಿ,
ದೂರದಾರ ಸರ್ಕಾರ,
ಸಂಘಟನೆಗಳಿಂದ.
ಮಾಹಿತಿ ಕೊರತೆ ಇದೆ ಅಂದ್ರೆ ಒಪ್ಪಕ್ಕೆ ರೆಡಿ ಇಲ್ಲ ನಾವು.
ದೂರದಾರ ಸರ್ಕಾರ, ಆ ಸರ್ಕಾರ ಕೇಸ್ ವಾಪಸ್ ಸರ್ಕಾರ
ನೋಡ್ರಿ, ಹೇಳ್ತೀನಿ ಕೇಳ್ರಿ, ಎಲ್ಲದಕ್ಕೂ ಬಂದ್ಬಿಟ್ಟು
ನಿಮ್ಗೆ ಗೊತ್ತಿಲ್ಲ ಅಂದ್ರೆ ಓದ್ಕೊಂಡು
ವಿವೇಚನೆ ಇದೆ,
ಕೊಟ್ಬಿಡಕ್
ಬನ್ನಿ ಸರ್.
ಡಿಸ್ಕ್ರಿಷನ್ ಇದೆ.
ಆಗ್ಬಿಡಲ್ಲ ಹಂಗೆ.
ನೀವು ಗೊತ್ತಿಲ್ಲ ಅಂದ್ರೆ ಓದ್ಕೊಂಡು ಬರ್ಬೇಕು
ಅಲ್ಲ, ಬಟ್ ಇಲ್ಲಿ ಸರ್ಕಾರ ತಗೊಂಡಿದ್ದು ನಿಷೇಧಿತ ಸಂಘಟನೆಯ
ಹಾಂ, ಸರ್ಕಾರ ತಗೊಂಡಿದ್ದು.
ಕೇಸ್ಗಳು.
ಕೇಸ್ಗಳನ್ನು
ಹಾ,
ಈ ಡ್ರಗ್ ಪ್ಲೇಡರ್ಗೆಲ್ಲ ನಾವು ಕೊಟ್ಟಿದ್ದಾರಂತ ಬೇಲ್ ಕೊಡಿ ಹೋಗಿ
ಅಥವಾ ಡ್ರಗ್ಸ್ ಕೇಸ್ಗಳನ್ನು ಅನ್ನುವಂಥ ಪ್ರಶ್ನೆ.
ನಾನೇನ್
ಅಲ್ಲ, ಅವ್ರು ಹೇಳೋ ಪ್ರಕಾರ ಅಲ್ಲ ಮೇಡಮ್,
ಹೊರಗಡೆ ಅಂತ ಅವ್ರು ಹೇಳಿದ್ದು ಏನು ಗೊತ್ತಾ?
ಹೇಳ್ದೆ?
1600 ಜನಕ್ಕೆ
ನಿಮ್ಮ ನಿಮ್ಮ ಮಾತನ್ನು
I
ಈ
ನಾನು
was very clear in my talk.
ಸರ್ಕಾರ ಬಂದು ಬಿಟ್ಬಿಡ್ದಂತೆ.
ಅಲ್ಲ, ನಿಮ್ಮ ಮಾತನ್ನು ನಾನು ಸುಲಭವಾಗಿ ಹೇಳ್ತೇನೆ. ಅವ್ರು ಹೇಳ್ತಾ ಇರುವಂತದ್ದಿಷ್ಟೇ, ಏನಂತ ಕೇಳಿದ್ರೆ ಆ ಕ್ರಿಮಿನಲ್ಸ್ ಗಳನ್ನ ಹೊರಗಡೆ ಕಳ್ಸಿದ್ರಲ್ಲ, ಹೊರಗಡೆ ತಗೊಂಡು ಬಂದ್ರಲ್ವಾ, ಅಥವಾ ಆ ಕೇಸ್ಗಳಿದ್ದದನ್ನ ವಜಾ ಮಾಡಿದ್ರಲ್ವಾ, ಹಾಗಾಗಿ ಅವರಿಗೆ ಧೈರ್ಯ ಬರ್ತಾ ಇದೆ ಡ್ರಗ್ಸ್ ಅಥವಾ
ನಾನು ಕ್ಲಿಯರ್ ಆಗಿ ಹೇಳಿದ್ದೀನಿ, ಇರ್ಬೋದು ಅದ್ರ.
ಹಾಂ,
ಬೇರೆ
ನೋಡಿ ಸರ್,
Yes, that was my
ಬೇರೆ ಕೇಸ್ಗಳನ್ನ
ನೋಡಿ
version.
ಮಾಡಕ್ಕೆ ಅಂತ ಹೇಳಿ.
ನಡಿ, ಅವ್ರು ಹೇಳ್ತಾ ಇರೋದೇನು 1600 ಜನಕ್ಕೆ ಅವ್ರು ಹೇಳಿದ ಪ್ರೀತಿ ಅವಲೇ ಒಂದ್ಸರಿ ರಿಮೈಂಡ್ ಮಾಡಿ ನೋಡಿ.
ಸಾವಧಾನವಾಗಿ ನೀವು ಕೇಳ್ಕೊಂಡು ಮಾತಾಡ್ಬೇಕು.
ಬಿಟ್ಬಿಟ್ರು ಸರ್ಕಾರದವ್ರು ಅಂದರೆ ಸುಮ್ಮನೆ ಬಿಟ್ಬಿಡೋಕೆ ನಾವೇನು ಇವರ
ನೀವೊಂದು ಆಡಳಿತ ಪಕ್ಷದ ವಕ್ತಾರ ಇದ್ದೀರಾ, ವರ್ಡ್ಗಳು ಹಾಕುವಾಗ ಹುಷಾರಾಗಿ
ಕೇಸ್ ಹಿಂಪಡೆದಿದೆ, ಕೇಸ್
ಕೇಸ್ಗಳು
ಹಾಕ್ಬೇಕು ನೀವು.
ಹಿಂಪಡೆದಿದೆ.
ಇರ್ತಾವ್ರಿ, ಬೇಲ್ಗಳು ಸಿಕ್ಕಿರ್ತವೆ, ಕೇಸ್ಗಳು ನಡೀತಾ ಇರ್ತವೆ, ಇಲ್ಲೇ ಇದ್ದಾರೆ ಕೇಳಿ.
ಸಿಕ್ಕಿರ್ತಾವೆಲ್ಲ ವಜಾ ಮಾಡಿದ್ದು.
ಇದೇ ಮೇಡಮ್, ನೀವು ಸುಮ್ಮನೆ ಏನೋ ನಾವು ಮಾತಾಡ್ತಾ ಇರ್ಬೇಡಿ.
ಮಾಹಿತಿ ಕೊರತೆ ಇದ್ರೆ ಪಕ್ಕದಲ್ಲಿ ಲಾಯರ್ ಇದ್ದಾರೆ, ಕೇಳಿ ಅವರು.
ಎಸ್.
ನೋಡಿ ನೋಡಿ, ಅವ್ರಿಗೆ ಇದಕ್ಕೆ ನಾನು ಆನ್ಸರ್ ಮಾಡ್ತೀನಿ. 2019ರಿಂದ 23ವರೆಗೂ ದೇಶಾದ್ಯಂತ ಇವ್ರು ಸುಮ್ಮನೆ ಹೇಳೋದು, ಇವರು 60 ಲಕ್ಷ ಇಲ್ಲಿಗಲ್ ಡ್ರಗ್ನ ಸೀಸ್ ಮಾಡಿದ್ದಾರೆ.
ಯಾರಿಗೂ ಅವ್ರಿಗೆ ಬೇಲ್ ಸಿಕ್ಕಿತಂತೆ.
ಎಷ್ಟು? 60 ಲಕ್ಷ. ನೀವು ಲೋಕಸಭೆಯಲ್ಲೇ ಕೊಟ್ಟಿದ್ದಾರೆ ಇದನ್ನ ಮಾಹಿತಿ.
ಯಾವಾಗದಿಂದ ಸರ್? ಯಾವಾಗದಿಂದ ಸರ್?
ನೀವು ಮಾಹಿತಿ 2019ರಿಂದ
ಸರ್, ನಾನು
ನಿಮಗೆ ಜನಗಳ
2023 ಮೇಡಮ್ ನೀವು ನೋಡ್ಕೊಳ್ಳಿ.
ಆವಾಗದಿಂದ ತೋರಿಸ್ತಾ ಇದ್ದೀನಿ.
ನೋಡಿ, ನಾನು ಹೇಳ್ತೇನಲ್ಲ, ನಾನು ಇಲ್ಲಲ್ಲ, ನಾನು ನಾನು ಸರ್ ಗುರುಗಳೇ, ನಾನು ಸರ್ ನೋಡಿ, ನಾನು ಹೇಳ್ತೀನಿ ನೋಡಿ ಮೇಡಮ್, ಸರ್ ನಾನು ಹೇಳೋದು ಕೇಳಿ.
ಅಭಿವೃದ್ಧಿಗಿಂತ ನಿಮಗೆ ರಾಜಕೀಯ ಅಭಿವೃದ್ಧಿಲಿ ಜಾಸ್ತಿ ಇಬ್ಬರು ಇದ್ದೀರಾ. ಜನಗಳ ಅಭಿವೃದ್ಧಿ ಯಾರಿಗೂ ಬೇಡ, ಮಕ್ಕಳ ಅಭಿವೃದ್ಧಿ ಬೇಡ ನಿಮಗೆ. ನೀವು ಅವ್ರ ಮೇಲೆ, ಅವ್ರು ನಿಮ್ಮ ಮೇಲೆ.
ನಾನು ಬಂದಾಗಿಂದನೂ ಮೊದಲು ಪ್ರಸ್ತಾಪನೆ ಮಾಡ್ತಾ ಇರೋದೇನು, ಇದು ಒಂದು ಸಾಮಾಜಿಕ ಪಿಡುಗು, ಇದಕ್ಕೆ ಎಲ್ಲರೂ ಕೈ ಜೋಡಿಸ್ಬೇಕು ಆಯಿತಾ?
ಹ್ಞೂ ಹಾಂ, ನೀವು ಅವ್ರಿಬ್ಬರು ಮಾಡಬೇಕು.
ನಾವು ಮಾಡಿದ್ರು ತಪ್ಪೇ, ನೀವು ಮಾಡಿದ್ರು ತಪ್ಪೇ. ನಾವು ಸಂವಿಧಾನದ ಅಡಿಯಲ್ಲಿರೋರು ನಾವು, ಆಯಿತಾ? ನಾವೇನು ಅದಕ್ಕಿಂತ ಅಬೋ ಇಲ್ಲ, ಯಾರು ಇಲ್ಲಿ ಸಂವಿಧಾನಕ್ಕಿಂತ ದೊಡ್ಡವರೇನೂ ಅಲ್ಲ. ಸರ್ ಹೇಳ್ತಾರಲ್ಲ ಔರಂಗಜೇಬ ಬೇಡ ಅಂತಲ್ಲ, ಇತಿಹಾಸ ಮರೆತವನು ಇತಿಹಾಸ ಸೃಷ್ಟಿಸಲಾರ. ನಮ್ಮ ಅಂಬೇಡ್ಕರ್ ಅವರು ಇವತ್ತು ಮಹಾಪರಿನಿರ್ವಾಣ ದಿವಸ ಹೇಳ್ತಾ ಇದ್ದೀನಿ ಸರ್.
ಹಂಗೆ ಮಾಡಿ ಕೂತ್ಕೊಳ್ಳಿ. ಅದು ಬಿಟ್ಟು ಮಕ್ಕಳು ಡ್ರಗ್ಸ್ ತಗೊಳ್ಳಿ.
ನಾವು ತಗೊಳ್ಳಿ ಅಂತ ಯಾರು ಹೇಳ್ತೀರಂದ್ರೆ ನೀವು ಕಾನೂನು
ಮತ್ತು ಅದ್ರ
ಈಗ ಈಗ ಸರ್,
ತಜ್ಞರಾಗಿ
ಬಗ್ಗೆ ಮಾಹಿತಿ ಕೊಡಿ.
ಈಗ
ನಾನೇನು ಹೇಳ್ತಾ ಇದ್ದೀನಿ, ಯಾವುದೇ ಸರ್ಕಾರ ತಪ್ಪು.
ಇವರು ಜವಾಬ್ದಾರಿತ ಸ್ಥಾನದಲ್ಲಿ ನಿಂತ್ಕೊಂಡಿರೋ ಮಾತಾ ಇದು, ಉತ್ತರ ಕೊಡ್ಬೇಕಾಗಿರೋ
ಇವಾಗ ನಮ್ಮ ಸರ್ಕಾರದ ಮೇಲೆ ತಪ್ಪು ಹೇಳಿದ್ರಲ್ಲ ರೇ, ಹೇಳಕ್ ಕೇಳ್ರಿ. ಇವಾಗ ರೇ, ನಾ
31st
ಮಾತಾ ಇದು. ಎಷ್ಟು ಸೀರಿಯಸ್ ಇಶ್ಯೂಸ್ ಇದೆ, ಪಿಡುಗು ಇದೆ, ಪಿಡುಗು ಇದೆ, ಭಾಷಣ ಮಾಡ್ರಿ ಹೋಗಿ ಶಾಲೆಯಲ್ಲಿ, ಪಿಡುಗು ಇದೆ ಅಂತ.
ಹೇಳೋದೇ ನೀವು ಬಿಡಲ್ಲ, ನೀವು ಸುಮ್ಮನೆ ಇಲ್ಲಿಗೆಲ್ಲ ಮಾಡಬೇಕು, ಏನೇ ಮಾಡಬೇಕು ರೇ, ಭಾಷಣ ಮಾಡ್ತಾ ಇಲ್ಲ ರೀ, ಏನ್ ನಡೀತಾ ಇದೆ ಅಂತ ವಾಸ್ತವಾಂಶ
ಆಯಿತು,
ನಾನು
ಹೇಳ್ತಾ
ಔರಂಗಜೇಬನು ಡ್ರಗ್ಸ್
ಸಮಯದ ಅಭಾವ ಇದೆ,
ನೀವು ಇವತ್ತು ಏನ್ ಹೇಳ್ತಾ ಇದ್ದೀರಾ ನೀವು?
ಹೇಳಿ,
ಕಾರ್ಯಕ್ರಮವನ್ನ ಮುಗಿಸುವ ಹಂತದಲ್ಲಿದ್ದೀವಿ
ನಿಮ್ದು ಪೋರ್ಟಲ್ಲಿ ಇರೇ
ಅಂಬೇಡ್ಕರ್ನ ಹೇಳಿ, ಗಾಂಧಿನ ಹೇಳಿ.
ಸರ್. ದಯವಿಟ್ಟು ದಯವಿಟ್ಟು.
ಸರ್, ಒಂದ್ ನಿಮಿಷ ರೀ. 34 ಜನ ಕ್ರಿಮಿನಲ್ಸ್ಗಳಿಗೆ ನಿಮ್ಮ NI ಇಂದ ಫಸ್ಟ್ ಹೋಗುತ್ತೆ.
ಓಕೆ,
ಎಲ್ಲಿಂದ ಹೋಗುತ್ತೆ?
ನಾನು
DRI ಇಂದ ಹೋಗುತ್ತೆ ಕೇಸು. ನೆಕ್ಸ್ಟ್ ಏನಾಗುತ್ತೆ? NIA ಹೋಗುತ್ತೆ.
okay okay ಈ ಕೇಸ್ಗಳಿಗಿಂತಲೂ ನೀವೆಲ್ಲರೂ ಬಂದಿದ್ದೀರಿ,
34 ಜನ ಮುದ್ರಾ ಬರ್ದ
ಒಂದ್
ಮಾಹಿತಿಗಳನ್ನ ನೀಡಿದ್ದೀರಿ ಸರ್.
ನೋಡ್ರಿ
ಸೆಕೆಂಡ್, ಲಾಸ್ಟ್ ಪಾಯಿಂಟ್ ಒಂದು ಹೇಳ್ಬೇಕು
ಬಹುಶಃ ಇನ್ನೂ ಸ್ವಲ್ಪ ಸಮಯ ಬೇಕಿತ್ತು, ಆದ್ರೆ
ಹೌದು,
ಕಾರ್ತಿಕ್, ಲಾಸ್ಟ್ ಒಂದು ಪಾಯಿಂಟ್ ಇದೆ, ಲಾಸ್ಟ್ ಒಂದು ಪಾಯಿಂಟ್
ಸಮಯ ಇಲ್ಲ ಮೇಡಮ್, ಸಮಯ ಇಲ್ಲ. ಹಾಗಾಗಿ
ಮಾತಾಡಿ ಮಾತಾಡಿ
ಇದೆ ಕಾರ್ತಿಕ್
ನೋಡಿ ಸರ್,
ಮಾತಾಡಿ ಮಾಡಿ
ಸರ್, ಒಂದು
ಮುದ್ರಾ ಪೋರ್ಟಲ್ ಸಿಕ್ಕಿರಷ್ಟು
ಮಾಡಿ
ಒಂದು ಒಂದು
ಏನೋ ಇದು ಹೆರಾಯಿನು
ಮಾಡಿ ಮಾಡಿ ನೀವು ಮಾತಾಡಿ.
ಒಂದು ಪಾಯಿಂಟ್ ಇದೆ
ಇಡೀ ಪ್ರಪಂಚದಲ್ಲಿ ಎಲ್ಲೂ ಸಿಕ್ಕಿಲ್ಲ.
ಓಕೆ ಓಕೆ, ಒಂದು ಕೆಲಸ ಮಾಡೋಣ,
ನಾನು ರಾಜಕಾರಣ ಮಾಡೋದ್ ಬೇಡ ಅಂತ ಹೇಳ್ತಾ
ಕಾರ್ತಿಕ್, ಒಂದು ಸೆಕೆಂಡ್,
ನಾವು ಇದು ಮುಗಿಸಿ ನಾವೇ ಮಾತಾಡ್ಕೊಳ್ಳೋಣ ಅಂತೆ.
ಇದೀನಿ ನಾನು.
ಒಂದು ಸೆಕೆಂಡ್ ಕಾರ್ತಿಕ್, ಒಂದು ಸೆಕೆಂಡ್. ಇವಾಗ ನಾಳೆ ಒಂದು ದಿನ ಇದೆ, ಏನೇನು ಅಧಿವೇಶನದಲ್ಲಿ ಚರ್ಚೆ ಆಗುತ್ತೆ. ಈ ವಾಹಿನಿ ಮುಖಾಂತರ ನಮ್ಮ ಮಾನ್ಯ ಸಿದ್ದರಾಮಯ್ಯ ಕೇಳ್ಕೊಳ್ಳೋದು, ಉತ್ತರ ಕರ್ನಾಟಕದ ಜನರ ಸಮಸ್ಯೆ ಭಯಂಕರ ಇದೆ, ರೈತರ ಸಮಸ್ಯೆ ಇದೆ.
ರೀ, ನೀವು ಫಸ್ಟ್ ರೈತರ ಸಮಸ್ಯೆನ ಬಗೆಹರಿಸಿ.
ಈ ಸರ್ಕಾರ ರೈತ ವಿರೋಧಿ ಸರ್ಕಾರ, ಈ ಸರ್ಕಾರ ಮಹಿಳಾ ವಿರೋಧಿ ಸರ್ಕಾರ, ಈ ಸರ್ಕಾರ ಜನ
ಡಾಲರ್ ರೇಟ್ ಇಷ್ಟೊಂದು ಹೋಗ್ತಾ ಇದೆ, ನೀವೇನೋ ಮಾಡಿದೀರಾ ಕ್ರಮ ತಗೊಂಡಿದ್ದೀರಾ?
ಎಸ್
ವಿರೋಧಿ ಸರ್ಕಾರ.
ಡಾಲರ್ ರೇಟು
ಎಸ್ ಎಸ್ ಒಟ್ಟಾರಾಗಿ
ಈ ಸರ್ಕಾರದಿಂದ ಯಾರೂ
90 ರೂಪಾಯಿ ಮಾತಾಡ್ತೀರಾ?
ನಾವು ಹೇಳ್ತಾ ಇರೋದು ಅಷ್ಟೇ, ನಾಡಿದ್ದು
ಉದ್ಧಾರ ಆಗಿಲ್ಲ. ದಯವಿಟ್ಟು ಈಗಲಾದ್ರೂ
ಪೆಟ್ರೋಲ್ ರೇಟ್ 160 ರೂಪಾಯಿ ಇದೆ
ಅಧಿವೇಶನದಲ್ಲಿ ಈ ಡ್ರಗ್ಸ್
ಒಳ್ಳೆಯದು, ಉತ್ತರ
ಮಾತಾಡ್ತೀರಾ?
ವಿಚಾರದ ಕುರಿತಾಗಿ
ನೀವು
ಕರ್ನಾಟಕದ ರೈತರ
ಚರ್ಚೆ ಆಗ್ಲಿ ಅಂತ ಹೇಳಿ ಸರ್
ಮಾತಾಡ್ತಾ ನಾನು ಹಂಗೆ ಮಾತಾಡ್ತೀನಿ, ಇವೆಲ್ಲ
ಬಗ್ಗೆ ಚರ್ಚೆ ಆಗ್ಲಿ.
ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ತಮ್ಗೆಲ್ಲರಿಗೂ ಕೂಡ ಧನ್ಯವಾದವನ್ನು ಹೇಳ್ತಾ ಇದ್ದೀನಿ.
ಏನು ನಡೆಯಲ್ಲ.
ನಮ್ಮ ಅಶ್ವವೇಗದ ಆಶಯ ಇಷ್ಟೇ. ಇವತ್ತು ಏನು ಡ್ರಗ್ಸ್ ಮಾಫಿಯಾಗಳು ಬೆಳೀತಾ ಇದೆ, ಮೆಕ್ಸಿಕನ್ ಸಿಟಿ ರೀತಿಯಲ್ಲಿಯೋ ಅಥವಾ ನೈಜೀರಿಯಾ ರೀತಿಯಲ್ಲಿಯೋ ಯಾವ ರೀತಿಯಲ್ಲಿ ಬೆಂಗಳೂರು ಕೆಟ್ಟ ಹೆಸರು ಅದಕ್ಕೆ ಬರದೇ ಇರಲಿ, ಆದಷ್ಟು ಇದರ ಬಗ್ಗೆ ಅಧಿವೇಶನದಲ್ಲಿ ಕೂಡ ಚರ್ಚೆ ಆಗಲಿ, ಸರ್ಕಾರಗಳು ಕ್ರಮವನ್ನ ಕೈಗೊಳ್ಳಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೇವೆ. ನೋಡ್ತಾ ಇರಿ ಅಶ್ವವೇಗ, ಇದು ಸತ್ಯಾನ್ವೇಷಣೆಯ ಓಟ.